ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಪರಿಚಯ ಮಾಡಿಕೊಡಿ ಫಸ್ಟ್ ನಮಗೆ.
ನನ್ನ ಹೆಸರು ಉಮೇಶ್ ಹಿರೇಮಠ ಅಂತಂದು,
ಹ್ಞೂ
ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ Kushtagi ನಗರದಲ್ಲಿ. ಏನು
ಸರ್, ಏನು ಹೇಳ್ತೀರಿ ಸರ್, ನಿಮ್ಮ ಊರಿನಲ್ಲಿ ರೈಲ್ವೆ ಸ್ಟೇಷನ್ ಪ್ರಾರಂಭ ಆಯಿತು.
ಹೇಳಿ. ಹ್ಞೂ
ಇದು ಎಷ್ಟೋ ದಿನದ ಕನಸಿದು, ಇಂದು ನನಸಾಗಿದೆ. ಇದ್ರ ಬಗ್ಗೆ ನೀವು ಏನನ್ನ ಅನಿಸಿಕೆ ವ್ಯಕ್ತಪಡಿಸ್ತೀರಿ ಸರ್ ಇವತ್ತು?
ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳ ಕಾಲಘಟ್ಟದಲ್ಲಿ ನಾನು ಪತ್ರಿಕೆಯನ್ನು ಓದ್ತಾ ಇದ್ದೆ.
ಹ್ಞೂ
ನನಗೆ ಓದೋ ಹವ್ಯಾಸದೊಳಗೆ ಗ್ರಂಥಾಲಯಕ್ಕೆ ಹೋಗಿ ಹೋಗಿ ಪ್ರತಿಯೊಂದಕ್ಕೂ ವಿಷಯವನ್ನು ನಾನು ಇದು ಮಾಡ್ತಾಯಿದ್ದೆ.
ಹ್ಞೂ
ಅವಾಗೆಲ್ಲ ಸರ್ವೆ ಮಾಡ್ತಾರೆ, ರೈಲ್ವೆ ಬರ್ತಾ, ಅವ್ರು ಇದ್ದಾಗ ಇವ್ರಿದ್ದಾಗೆಲ್ಲ ನಡೀತೈತೆ, ಇದು ಸ್ಟಾರ್ಟ್ ಆಗುತ್ತೆ ಅಂತಂದು ಹೇಳ್ತಾಯಿದ್ರು.
ಹ್ಞೂ
ಅವಾಗಲಿಂದನೂ ನನಗೆ ಇದು ರೈಲ್ವೆ ಬಗ್ಗೆ ಒಂದು ಪರಿಕಲ್ಪನೆ ಬಂತು. ತದನಂತರ ಹಂತ ಹಂತವಾಗಿ ಸರ್ಕಾರ ಯೋಜನೆಗಳಲ್ಲಿ ಬರ್ತಕ್ಕಂಥ ಕೇಂದ್ರ ಸರ್ಕಾರ ಯೋಜನೆಗಳಲ್ಲಿ ಇವರು ರೈಲ್ವೆಗಳನ್ನು ಸರ್ವೆಯನ್ನು ಮಾಡ್ತಾಯಿದ್ರು ಅವಾಗಲಿಂದ. ಇದು ಗದಗ ಇದು ಗದಗ ಮತ್ತು ವಾಡಿ ನಾನು ಭಾಳ ವರ್ಷ ಒಂದು ನಲವತ್ತು ಮೂವತ್ತೈದು ಮೂವತ್ತು ಮೂವತ್ತೈದು ವರ್ಷ ಹಿಂದ್ಗಡೆ ಕೇಳಿರ್ತಕ್ಕಂಥ ಒಂದು ವಿಷಯ ಇದು.
ಹ್ಞೂ ಹ್ಞೂ ಅವಾಗ ಪ್ಲ್ಯಾನ್ ಹಾಕಿದ್ರನ್ ಸರ್ ಇದನ್ನು?
ಹೌದು, ಆವಾಗಿಂದಿದೆ.
ಹ್ಞೂ ಹ್ಞೂ ಹ್ಞೂ
ಏನು C K Jafar Sharif railway ಮಂತ್ರಿಗಳಾಗಿದ್ದಲ್ಲ, ಅವಾಗಲಿಂದಲೇ ಇದು ಪ್ಲ್ಯಾನು ಇಂಪ್ಲಿಮೆಂಟೇಷನ್ ಆಗ್ತಿತ್ತು.
ಹ್ಞೂ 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 ಹ್ಞೂ
ಅದು ಕೇಂದ್ರ ಸರ್ಕಾರ ಮ್ಯಾಗೆ ಅದು ಡಿಪೆಂಡ್ ಆಗಿರ್ತೈತೆ.
ಹ್ಞೂ ಹ್ಞೂ
ಹೀಗಾಗಿ ಅದು ಕಾಲಾನುಕ್ರಮವಾಗಿ ಗದಗ ವಾಡಿ ಅನ್ನೋದು ನಾನು ಕೇಳ್ತಾ ಇದ್ದೆ ಬರೇ ಈಗ Gadag Gadag to Wadi ಅದು ಬರ್ಬೋದನ್ನಂತ ನಾವು ಅದು ನಿರೀಕ್ಷೆ ಇಟ್ಕೊಂಡಿದ್ವಿ.
Gadag to Wadi. ಹ್ಞೂ ಹ್ಞೂ
ಅದು ಈ ಮೊನ್ನೆ ಹದಿನೈದನೇ ತಾರೀಕು ನಮ್ಮ ಭಾಗಕ್ಕೆ, Kushtagi ಜನರ ಭಾಗಕ್ಕೆ ಅದು ಫಲಶ್ರುತಿಯಾಗಿ ಹೊರಹೊಮ್ಮಿದೆ.
ಹ್ಞೂ ಹ್ಞೂ
ಇನ್ನು ಈ ಕಡೆ ವಾಡಿಗಿನ ಆಗ್ತಾ ಇದೆ, ಮಾಡ್ತಾಯಿದ್ದಾರೆ.
ಹ್ಞೂ
ಅದ ನಂತರ ಮುಂದೆ ಅದು ವಾಡಿವರೆಗೂ ಜಾಯಿಂಟ್ ಆಗುತ್ತೆ.
ಹೋಗುತ್ತೆ. Okay sir.
ನಾವು ಇಲ್ಲಿ ನಮ್ಮೂರಾಗ ನಮ್ಮೂರ ಮುಂದೆ ರೈಲ್ವೆ ಬರ್ತಂತ ನಾವು ನಿರೀಕ್ಷೆ ಇಟ್ಕೊಂಡಿದ್ದಿಲ್ಲ.
ಹ್ಞೂ ಹ್ಞೂ
ಸರ್ವೆ ಹಿಂಗೆ ಮಾಡ್ತಾರೆ, ಹಿಂಗೆ ರೂಟ್ ರೂಟ್ ಬರ್ತಾ, ಹಿಂಗೆ ಲೈನ್ ಬರ್ತಂತಂದು.
ಹ್ಞೂ ಹ್ಞೂ
ಅದು ನಮ್ಮ ಅದೃಷ್ಟ. ಏನು ನಮಗೆ ನೈ ಭಾಗಕ್ಕಾಗಿದ್ದು ಅದೃಷ್ಟ. ಜನರಿಗೆ ನೀಡಿ ನೀಡಬೇಕು.
ಮೂಲಭೂತ ಸೌಕರ್ಯ ಜನರಿಗೆ ಯಾವ ರೀತಿ ಐತಿ ಅನ್ನೋದ್ರ ಬಗ್ಗೆ ನೋಡ್ಕೊಂತ ಹೋಗೋಣ ಸರ್.
ಹೌದು, ಕರೆಕ್ಟ್.
ಬರ್ರಿ ಹೋಗೋಣ. ಒಳಗಡೆ ಬಂದ ತಕ್ಷಣ ಮೊದಲ ಫ್ರಂಟ್ ವ್ಯೂವಿಗೆ ನಮಗೆ ಅವೆಲ್ಲ ಬಾದಾಮಿ, ಪಟ್ಟದಕಲ್ಲು, ಐಹೊಳೆ ಆ ಎಲ್ಲ ನಮ್ಮ ಭಾಗದ ನಮ್ಮ ಭಾಗದ ಏನು ಇವು ಅದಾವೆ, ಪ್ರವಾಸಿ ಸ್ಥಳಗಳದಾವ, ಅವುಗಳನ್ನು ಹಾಕ್ಯಾರ.
ಸಾಂಸ್ಕೃತಿಕ ಹಾಂ ಸಾಂಸ್ಕೃತಿಕ ಹಿನ್ನೆಲೆಯನ್ನು ನೀಡುತ್ತೆ. ಹೌದೌದು ಹೌದು,
ಮತ್ತು ಅದರೊಳಗೆ ಎಸ್ಪೆಷಲಿ ಏನಂತಂದ್ರೆ ಸರ್ ಇಲ್ಲಿದು ಇದು ಹಾಂ ಬರ್ರಿ ಸರ್, ಬರ್ರಿ.
ಸಾಂಸ್ಕೃತಿಕ ಹಿನ್ನೆಲೆ ನೀಡ್ತಕ್ಕಂಥ ಒಂದು ಇದು ಅದು ಕೊಡುಗೆ. ಏನು
ಈಗ ಇದು ಕೂಡ ಒಂದು ಒಳ್ಳೆಯ ವ್ಯೂ ಸರ್. ಬಂದು ಫ್ರಂಟಿಗೆ ಬಂದ ತಕ್ಷಣ ನಮ್ಗೆ ಕಾಣ ಸಿಗೋದೇನಪ್ಪ ಅಂದ್ರೆ ಹಂಪೆಯ ಹಾಂ, ಕಲ್ಲಿನ ತೇರು.
ಹೌದೌದು, ಹಂಪಿ ಹಾಂ, ಕಲ್ಲಿನ ತೇರು. ಹೌದು, ಇದು ಹೌದು, ಈ ಭಾಗದ ಕಲೆ ಸಾಹಿತ್ಯ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ಒಂದು ಇದು ಒಂದು ಕೊಡುಗೆಯನ್ನಾಗಿ ಈ ಹಂಪಿ ಕಲ್ಲಿನ ತೇರ ಬಗ್ಗೆ ನಾವು ಇಲ್ಲಿ ಕಾಣ್ತಾ ಇದ್ವಿ.
ಹಾಂ, ಇದು ಕೂಡ ಒಂದು ಒಳ್ಳೆಯ ವ್ಯೂ. ಯಾಕೆ ಸರ? ಹಾಂ ಹಾಂ ಸೂಪರ್ ಸರ್ ಇದು. ಹಾಂ
ಮುಂದಿನ ಪೀಳಿಗೆಗೆ ಇದೆಲ್ಲ ಉಳಿಸ್ಬೇಕಾದ್ರೆ ನಾವು ಇದಕ್ಕೆ ಐತಿಹಾಸಿಕವಾಗಿ ನಾವು ಕಾಣಬೇಕು.
ಹಾಂ
ಇದನ್ನು ಕಂಡಾಗ ಮಾತ್ರ ಏ ಆಯಿತು, ನಮ್ಮಲ್ಲಿ ಹಂಪಿ ಇತ್ತು, ವಿಶ್ವವಿದ್ಯಾಲಯ ಇತ್ತು, ಕಲೆ ಸಾಹಿತ್ಯ ಸಂಸ್ಕೃತಿಯನ್ನು ಅಭಿವೃದ್ಧಿಪಡಿಸುವಲ್ಲಿ ಕೂಡ ಇದು ಸಹಕಾರಿಯಾಗಿ ನಿರ್ವಹಿಸುತ್ತೀವಿ.
ಹಾಂ ಹಾಂ ಹ್ಞೂ ಓಕೆ ಸರ್, ಇದು ಏನನ್ನು ಬಿಂಬಿಸುತ್ತೆ ಸರ್ ಇದು? ಸಾಂಸ್ಕೃತಿಕ ತಾಣ.
ಸಾಂಸ್ಕೃತಿಕ ತಾಣ ಮತ್ತು ಕಲೆ ಸಾಹಿತ್ಯ ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸೋದು ಇದು. ಹಾಂ,
ಓಕೆ ಸರ್, ಸೂಪರ್. ಹಾಂ, ಇದು ಹಾಂ ಇಲ್ಲಿಂದ ನಾವು ಶುರು ಅನಿಸುತ್ತೆ ಸರ್.
ಹೌದು ಹೌದು.
ಒನ್ ಪ್ಲಾಟ್ಫಾರ್ಮ್ ಒನ್ನಕ್ಕೆ ಹೋಗ್ಬೇಕಂದ್ರೆ ನೆಕ್ಸ್ಟು ಹಾಂ ಪ್ಲಾಟ್ಫಾರ್ಮ್ ಟೂ ತ್ರೀಗೆ ಹೋಗ್ಬೇಕಂದ್ರೆ ಪ್ಲಾಟ್ಫಾರ್ಮ್ ಒನ್ನಿಗೆ ಹೋಗ್ಲಿಕ್ಕೆ ಅಲ್ಲಿ ಇಲ್ಲಿ ಅಲ್ಲಿ ಹೋಗ್ಲಿಕ್ಕೆ ಸೌಲಭ್ಯ ಮಾಡ್ಯಾರ, ಇಲ್ಲಿ ಮಾಡ್ಯಾರ.
ಹಾಂ, ಒನ್ ಫಾ ಒನ್ ಇಲ್ಲಿ ಪ್ರಯಾಣನ ಸಾಗಿಸ್ಬೇಕಾದ್ರೆ ಹಿಂಗತೆ ಹೋಗ್ತಾರೆ. ಹಾಂ, ಅಲ್ಲಿ ದಾರಿ ಐತೆ, ಇಲ್ಲಿ ದಾರಿ ಐತೆ. ಇಲ್ಲಿ ಏನಂದ್ರೆ ಅಂಗವಿಕಲರು ಹೋಗ್ತಕ್ಕಂಥ ದಾರಿ ಇದು, ಮತ್ತು ಇಲ್ಲಿ ಕಾಲಿದ್ದರು ಹೋಗ್ತಕ್ಕಂಥ ದಾರಿ ಐತೆ,
ಹಾಂ ಸರ್. ಓ ಹಾಂ ಹಾಂ ಓ ಅಂಗವಿಕಲರಿಗೆ ತಳ್ಕೊಂಡು ಮೇಲೆ ಕರ್ಕೊಂಡು ಹೋಗ್ಲಿಕ್ಕೆ ಆ ಯಾವ್ದು?
ಹೋಗ್ತಾರೆ. ಹೌದು, ಸುಪ್ರೀಂ ಕೋರ್ಟು ಮತ್ತು ಹೈಕೋರ್ಟ್ನಲ್ಲಿ ಅದು ಆದೇಶ ಮಾಡಿದೆ, ಈ ಅಂಗವಿಕಲರಿಗೆ ಸರಿಯಾದ ಪ್ರಮಾಣದಲ್ಲಿ ಅವರಿಗೆ ಮುಟ್ಲಿಕ್ಕೆ ವೀಲ್ ಚೇರ್ ಮುಖಾಂತರ ಮತ್ತು ಅದ್ರ ಮುಖಾಂತರ ಹಾಂ ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಹಾಂ ಸರ್. ಹ್ಞೂ ಹ್ಞೂ ವೀಲ್ ಚೇರ್. ಹಾಂ ಹಾಂ ವೀಲ್ ಚೇರ್ನಾಗ ಕೂತವರು ಕೂಡ ರೈಲು ಪ್ರಯಾಣವನ್ನು ಮಾಡ್ಬೋದು. ಅಂಗವಿಕಲರಿಗೆ ಯಾರಿಗೂ ಕೂಡ ಇಲ್ಲಿ ತೊಂದರೆ ಆಗ್ಲಾರ್ದಂಗೆ ನೋಡ್ಕೊಂಡಾರ. ಹಾಂ, ಎಲ್ಲರಿಗೂ ಸೌಲಭ್ಯ ಒದಗಿಸ್ಯಾರ ಸರ್.
ಹೌದು ಹೌದು ಹೌದು, ಐತೆ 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 ಐತೆ.
ಹಾಂ, ಅದು ಒಂದು ಒಳ್ಳೆ ವಿಶೇಷ.
ಒಳ್ಳೆ ಕನ್ಸ್ಟ್ರಕ್ಷನ್ ಒಳ್ಳೆ ಕನ್ಸ್ಟ್ರಕ್ಷನ್ ವರ್ಕ್ ಐತೆ ಇದೆಲ್ಲ ಕೇಂದ್ರ ಸರ್ಕಾರದ ಪ್ಲಾಟ್ಫಾರ್ಮ್.
ಹಾಂ ಸರ್, ನೋಡಿ ಸರ್, ಹಂಗಾರೆ ಇಲ್ಲಿಂದನೇ ಹೋಗೋಣ ಸರ್ ನಾವು. ಈ ವ್ಯೂ ಚೆನ್ನಾಗೈತೆ, ನೈಜ ರೂಪ ಅಲ್ಲಿ ಏನು ನಾವು ಅಲ್ಲಿಗೆ ಹೋಗಿದ್ದೀವೇನೋ ಅನ್ನೋ ಭಾವ ನಮ್ಗೆ ಬರುತ್ತೆ ಇಲ್ಲಿ ಕಂಟಿಗೆ ಬಂದ ತಕ್ಷಣ.
ಹೌದು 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 ಹೌದು, ಆ ಭಾವನೆ ಮೂಡುತ್ತೆ ನಮಗೆ.
ಹಾಂ ಸರ್, ನೋಡ್ರಿ ಅದೇ ಆ ಪಿಕ್ಚರು, ಅದು ಕಲರಿಂಗು, ಹಾಂ ಆ ಫೋಟೋ ವ್ಯೂ ತುಂಬ ಚೆನ್ನಾಗಿ ಬಂದೈತೆ ರೀ.
ಹೌದು ಹೌದು.
ನೋಡ್ರಿ.
ಇಂಥವು ಇರೋದ್ರಿಂದ ಬಸ್ ನಿಲ್ದಾಣದಲ್ಲಿ, ರೈಲ್ವೆ ನಿಲ್ದಾಣದಲ್ಲಿ ನಮ್ಮ ಭಾಗದ ಕಲೆ ಸಾಹಿತ್ಯ ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸುವಲ್ಲಿ ಕೂಡ ಇವು ಸಾಕ್ಷಿ ಆಗ್ತಾವೆ.
ಹ್ಞೂ ಹಾಂ ಶ್ರೀಮಂತಗಳು ಸಾಕ್ಷಿ ಆಗ್ತಾವ.
ಹಾಂ, ಇಷ್ಟು
ಹಾಂ ಹಾಂ ಸೂಪರ್ ಸರ್. ಮುಂದೆ ಇಲ್ಲಿ ನಿಂತ್ಕೊಂಡು ನಮ್ಮ ಕುಷ್ಟಗಿ ವ್ಯೂ ನೋಡೋದೇ ಒಂದು ದೊಡ್ಡ ಐಸಿರಿ ಅಂತಾರೆ.
ನೋಡ್ಬೋದು, ನೋಡೋ ಒಂದು ದೊಡ್ಡ ಸಾ ಏನು
ಇನ್ನೂ ಒಂದು ಇನ್ನೊಂದು ಫ್ಲೋರ್ಗೆ ಹೋಗ್ಬೇಕು ಏನು ಸರ?
ಹೋಗ್ಬೋದು.
ನಾವು ಇನ್ನೂ ಟಿಕೆಟ್ ತೊಗೋಬೇಕಂದ್ರೆ ಇನ್ನೊಂದು ಫ್ಲೋರ್ಗೆ ಹೋಗ್ಬೇಕು.
ನೆಕ್ಸ್ಟ್ ಹೋಗ್ಬೇಕಲ್ಲ, ಇನ್ನೊಂದು ಫ್ಲೋರ್ಗೆ ಹೋಗ್ಬೇಕು.
ಓಕೆ ಸರ್, ಕನ್ನಡ ಭಾಷೆಯನ್ನು ಸಮೃದ್ಧವಾಗಿ ಬೆಳೆಸ್ಯಾರ ಸರ್ ಇಲ್ಲಿ.
ಹೌದು ಹೌದು ಹೌದು,
ಪ್ರಥಮವಾಗಿ ಕನ್ನಡ ಭಾಷೆಯನ್ನು ತುಂಬ ಚೆನ್ನಾಗಿ ಬಳಸ್ಯಾರ ನೋಡ್ರಿ. ಮೊದಲನೇ ಮಹಡಿ, ಅದಾದಮೇಲೆ ಹಿಂದಿಗೆ ಸ ಎರಡನೇ ಸ್ಥಾನ ಕೊಟ್ಟರು ಇಲ್ಲಿ.
ಕನ್ನಡಕ್ಕೆ ಮೊದ್ಲಾಗ ಆದ್ಯತೆ ಕೊಟ್ಟರು. ಹೌದೌದು,
ಪ ಆಮೇಲೆ ಪಹಲಿ ಮಂಜಿಲ್ ಅಂತ ಹೇಳಿ, ಹಾಂ ಹಿಂದಿ ರಾಷ್ಟ್ರೀಯ ಭಾಷೆ.
ಹಿಂದಿ ರಾಷ್ಟ್ರಭಾಷೆ, ಹಿಂದಿ ರಾಷ್ಟ್ರಭಾಷೆ, ಹಾಂ, ಇಂಗ್ಲೀಷು
ತ ಇನ್ನು ಸೆಕೆಂಡ್ ಲ್ಯಾಂಗ್ವೇಜ್ ಇದು ಇಂಗ್ಲೀಷನ್ನು ಇಲ್ಲಿ ಫಸ್ಟ್ ಫ್ಲೋರ್ ಅಂತ ಹೇಳಿ ಇದನ್ನು ಮಾಡ್ಯಾರ ನೋಡ್ರಿ.
ಹೌದು ಪರಭಾಷೆ ಅದು.
ಎಷ್ಟು ಚೆನ್ನಾಗಿ ಇಲ್ಲಿ ಮಾಡ್ಯಾರ.
ಹ್ಞೂ, ಹೌದು ಬ ಹೌದು ಹೌದು,
ಮೊದಲನೇ ಮಹಡಿ ಪುರುಷರ ನಿರೀಕ್ಷಣಾ ಕೊಠಡಿ, ಆಮೇಲೆ ಮಹಿಳೆಯರ ನಿರೀಕ್ಷಣಾ ಕೋಣೆ, ಆಮೇಲೆ ವಿಶೇಷ ಚೇತನರ ಶೌ ಶೌಚಾಲಯ ಕೂಡ, ಆಮೇಲೆ ಪ್ರಯಾಣ.
ಹಾಂ, ಶೌಚಾಲಯ. ಹಾಂ, ನೋಡಿರಿ, ಅಂಗವಿಕಲರಿಗೆ ಆದ್ಯತೆ ಕೊಟ್ರಿ ಇಲ್ಲಿ.
ಹಾಂ ಸರ್.
ಹಾಂ, ಇಲ್ಲಿ ಅಂಗವಿಕಲರಿಗೆ ಆದ್ಯತೆ ಕೊಟ್ಟರೆ ಮತ್ತು ಮಹಿಳಾ ನಿರೀಕ್ಷಣಾ ಕೋಣೆ ಅಂದ್ರೆ ಮಹಿಳೆಯರು ಇಳ್ಕೊಳಕ್ಕೆ ವಿಶ್ರಾಂತಿ ಪಡ್ಲಿಕ್ಕೆ ಭಾಳ ಇದಕ್ಕೆ ಆದ್ಯತೆ ಕೊಟ್ಟರೆ ಮತ್ತು ಪ್ರಯಾಣಿಕರಿಗೆ ವಿಶೇಷವಾದ ಶೌಚಾಲಯ, ಇದು ಮೂಲಭೂತವಾಗಿರ್ತಕ್ಕಂಥ ಬೇಕು.
ಹಾಂ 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 ಶೌಚಾಲಯ, ವಾ ಸೂಪರ್ ಸರ್. ಇವು ಬೇಕು ನಮ್ಗೆ. ಹಾಂ ಸರ್.
ಹಾಂ, ಮೇನಾಗಿ.
ಕನ್ನಡ ಅಭಿಮಾನಿಗಳು ಭಾರಿ ಇದನ್ನು ನೋಡಿದರೆ ಖುಷಿ ಪಡ್ತಾರೆ ಸರ್ ಇದನ್ನು.
ಹೌದೌದು ಹೌದೌದು
ಯಾಕಂದ್ರೆ ನಾಮಫಲಕಗಳು ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಮೊದಲು ಕನ್ನಡಕ್ಕೆ ಆದ್ಯತೆ ಕೊಡಬೇಕನ್ನೋದು ಇದು ನಮಗೆ ಎದ್ದು ಸೂಚಿಸುತ್ತೆ.
ಈಗ ನಮ್ಮ ಭಾಷೆಯನ್ನು ನಾವು ಶ್ರೀಮಂತಿಗೊಳಿಸ್ಬೇಕು.
ಎಸ್ ಸರ್,
ನಮ್ಮ ಭಾಷೆಯನ್ನು ನಾವು ಶ್ರೀಮಂತಿಗೊಳಿಸಿದ್ರೆ ಮಾತ್ರ ಅದು ಒಂದು ಶ್ರೀಮಂತಿಕೆ ಆಗುತ್ತೆ.
ಶ್ರೀಮಂತಿಕೆ ಆಗುತ್ತೆ.
ಹಾಂ ಹಾಂ ತಾಯಿನಾಡೋದು, ತಾಯಿ ಭಾಷೆ ಈ ಟೈಪ್.
ನಮ್ಮ ಕನ್ನಡ ಭಾಷೆ ಅತಿ ಶ್ರೀಮಂತ ಆಗುವ. ಹಾಂ ಓಕೆ ಸರ್, ತಾಯಿ ಭಾಷೆ ಮಾತಾಡಬೇಕು. ನಡಿ ಸರ್ ಹೋಗೋಣ.
ಇವು ಸಂಗೀತ ಸಲಕರಣೆಗಳು.
ಹಾಂ ಸರ್, ಈ ವ್ಯೂ ನೋಡಿದರೆ ಟಿಕೆಟ್ ಕೊಡುವ ಸ್ಥಳ ಇದು.
ಹಾಂ, ಹೌದು,
ಇದನ್ನು ನೋಡಿದರೆ ನಿಮ್ಗೆ ಏನು ಅನ್ಸುತ್ತೆ ಸರ್? ಯಾವ ಥರ ಐತೆ ಈ ಕಡೆ ಒಳಗೆ?
ಭಾರಿ ವಿಶಾಲವಾಗೈತೆ.
ಹ್ಞೂ
ಇಲ್ಲಿ ಅಲ್ಲಿ ಗದ್ದಲಿದ್ರು ಕೂಡ ಇಲ್ಲಿ ಕುಂತು ಆರಾಮ ಪಾಳೆ ಪ್ರಕಾರ ಟಿಕೆಟ್ ತೊಗೋಬೋದು.
ಹಾಂ ಆ ಪಾಳೆ ಪ್ರಕಾರ ಟಿಕೆಟ್ ತೊಗೊಂಡು ಹೋಗೋಕೆ ಅದನ್ನು ವ್ಯವಸ್ಥೆ ಮಾಡ್ಯಾರ ಸರ್.
ಹ್ಞೂ, ವ್ಯವಸ್ಥೆ ಮಾಡಿದ್ದಾರೆ. ಅವರು ಕನ್ಸ್ಟ್ರಕ್ಷನ್ ವರ್ಕ್ ಮಾಡ್ಯಾರ.
ಭಾರಿ. ಹ್ಞೂ ಸರ್. ಇದು ಎರಡನೇ ಮಾಡಿ ಟಿಕೆಟ್ ಕೊಡುವ ಸ್ಥಳ ಮತ್ತು ಸ್ಟೇಷನ್ ಮಾಸ್ಟರ್ ಕೋಣೆ.
ಹ್ಞೂ, ಕೋಣೆ
ಹಾಂ, ಮೇನ್ ಒಳ್ಳೆ ಸೌಲಭ್ಯನೂ ಕೂಡ ಮಾಡ್ಯಾರ ಸರ್ ಇಲ್ಲಿ.
ಹಾಂ ಮಾಡಿದ್ದಾರೆ.
ಇದು ಟಿಕೆಟ್ ಕೊಡುವ ಸ್ಥಳ.
ಹ್ಞೂ
ಹ್ಞೂ ಹತ್ತು ನಿಮಿಷ ಹತ್ತು ಹ್ಞೂ ಭರತನಾಟ್ಯ ನಮ್ಮ ನಾಡಿನ.
ಹ್ಞೂ ಸಂಸ್ಕೃತಿಯನ್ನು ಪ್ರತಿಬಿಂಬಿಸೋದಿದು.
ಹ್ಞೂ ಸರ್, ಭರತನಾಟ್ಯ ಭರತನಾಟ್ಯ ತಬಲ ವಾದ್ಯ, ಆಮೇಲೆ ಅದು ಗಿಟಾರ್ ಏನು ಸರ್ ಅದು, ವೀಣೆ ವೀಣೆ ಹ್ಞೂ ಡಮರು ಇವೆಲ್ಲ ಅದಾವೆ ಸರ್.
ಹ್ಞೂ, ಬೇರೆ ಭರತನಾಟ್ಯ, ಸಲಕರಣೆಗಳು, ಹಾಂ, ವೀಣೆ ವೀಣೆ ತಬಲ, ಏನು ಡಮರು, ಹಾಂ,
ಇದೊಂದೊಳ್ಳೆ ಸಂ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಕನ್ನಡ ನಾಡಿನ ಸೊಬಗನ್ನು, ಸಂಸ್ಕೃತಿಯನ್ನು ಹೆಚ್ಚಿಸುವಂತಹ ಚಿತ್ರ
ಸೊಬಗನ್ನು ಸಂಸ್ಕೃತಗೊಳಿಸುವಲ್ಲಿ ಚಿತ್ರ ಭಾರಿ ಕುಂಚ ಭಾರಿ ವಿಶಿಷ್ಟವಾದ ಕುಂಚದಿಂದ ಇದು ಮಾಡ್ರಿ.
ಚೆನ್ನಾಗಿ ಮಾಡ್ಯಾರ. ಇದು ಆ್ಯಕ್ಚುಲಿ ಇದನ್ನು ಮಾಡಿದಂಥ ಕಲಾವಿದರಿಗೂ ಕೂಡ ನಾವು ಇಲ್ಲಿಂದ ಅವ್ರಿಗೆ ನಮ್ಮ Life book Kannada ಪರವಾಗಿ ಮತ್ತು ತಾವು ಕೂಡ ಅವ್ರಿಗೆ ಅಭಿನಂದನೆ ಸಲ್ಲಿಸ್ಬೋದು ಸರ್.
ಅಭಿನಂದಿಸ್ಬೇಕು ನಾವು, ಅಭಿನಂದನೆ ಹೇಳ್ತೀವಿ ನಾವು. ನಾನು ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾಗಿ ಈ ಕಲೆ ಸಾಹಿತ್ಯ ಸಂಸ್ಕೃತಿಗೆ ನಾನು ಬೆಂಬಲ ಕೊಡ್ತೇನೆ ಮತ್ತು ಪ್ರೋತ್ಸಾಹಿಸ್ತೇನೆ.
ಹಾಂ ಹಾಂ ಸರ್, ಓಕೆ ಸರ್. ಬೇಕು ಸರ, ನಿಮ್ಮಂಥವರಿಂದ ಕನ್ನಡ ನಾಡಿನ ಸಂಸ್ಕೃತಿ ಕಲೆ ಎಲ್ಲವೂ ಕೂಡ ಇರುವೆ ಆಗಬೇಕು.
ಹಾಂ, ಅದೇ ಹೌದೌದು. ಯಾಕಂದರೆ ಸಾಹಿತ್ಯ ಪರಿಷತ್ತಿಗೆ ಅಧ್ಯಕ್ಷರಾಗ್ಬೇಕಾದ್ರೆ ಜಸ್ಟ್ ಜವಾಬ್ದಾರಿ ಇಟ್ಕೊಳ್ಳಾರ ಮಾಡೋಕ್ಕಾಗಲ್ಲ ಕೆಲಸ.
ಹ್ಞೂ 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 ಹ್ಞೂ.
ಹೀಗಾಗಿ.